ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಬಾಬಾರವರ ಕರುಣೆ ಹಾಗೆ ದಯೆ, ಪ್ರೀತಿ, ಪ್ರೇಮ ಯಾವ ರೀತಿ ತನ್ನ ಭಕ್ತರ ಪರವಾಗಿ ಇತ್ತು ಅಂದರೆ ಅದು ಹೇಳಲಿಕ್ಕೆ ವಿವರಿಸಲಿಕ್ಕೆ ಅಸಾಧ್ಯವಾದದ್ದು ಸ್ನೇಹಿತರೆ. ಬಾಬಾರವರನ್ನು ನೀವು ಯಾವ ಕ್ಷಣ ನೆನೆಸ್ತೀರೋ ಆ ಕ್ಷಣದಲ್ಲಿ ನೀವು ಎಂತಹ ಸಮಸ್ಯೆಯಲ್ಲೇ ಸಿಲುಕಿರಿ, ಖಂಡಿತವಾಗಿಯೂ ಬಾಬಾ ಒಂದಲ್ಲ ಒಂದು ರೂಪದಲ್ಲಿ ಆ ಸಮಸ್ಯೆಯಿಂದ ನಿಮಗೆ ಹೊರಗೆ ತಂದೇ ತರ್ತಾರೆ ಸ್ನೇಹಿತರೆ. ಬಾಬಾನಲ್ಲಿ ನಾವು ಎಷ್ಟು ದೃಢವಾದ ವಿಶ್ವಾಸವನ್ನು, ಭಕ್ತಿಯನ್ನು ಇಡ್ತಾ ಹೋಗ್ತೀವೋ, ನಂಬಿಕೆ ಇಟ್ಟು ನಮ್ಮ ಜೀವನದಲ್ಲಿ ನಾವು ನಡೀತಾ ಹೋಗ್ತೀವೋ ಅಷ್ಟಷ್ಟೇ ಒಳ್ಳೆಯ ಅನುಭವಗಳನ್ನು, ಅನುಭೂತಿಗಳನ್ನು ಬಾಬಾ ಸದಾ ನಮ್ಮ ಜೊತೆಗಿದ್ದಾರೆ ಅನ್ನುವ ಅನುಭೂತಿಗಳನ್ನು ಸಹ ನಾವು ಅನುಭವಗಳನ್ನು ನಾವು ಕಾಣ್ತಾ ಹೋಗ್ತೀವಿ ಸ್ನೇಹಿತರೆ. ಅದೇ ರೀತಿಯ ಒಂದು ಸತ್ಯ ಘಟನೆಯನ್ನು ವಿವರಿಸ್ತಾ ಇದ್ದೀನಿ. ತಾಣೆಯ ನಿವಾಸಿಯಾದ ಪುಷ್ಪಲತಾ ನಾಚ್ನೆಯವರು ತಮ್ಮ ಅನುಭವವನ್ನು ಈ ರೀತಿ ಹಂಚ್ಕೊಳ್ತಾ ಇದ್ದಾರೆ. ನನ್ನ ತಂದೆ ವಾಮನರಾವ್ ಅವರು ಸಾಯಿಬಾಬಾರವರ ಅನನ್ಯ ಭಕ್ತರಾಗಿದ್ದರು. ಆದರೆ ಅವರಿಗೆ ಹುಟ್ಟಿದ ಮಕ್ಕಳು ಯಾರೂ ಬದುಕುಳಿತಿರಲಿಲ್ಲವಂತೆ. ಹಾಗಾಗಿ ಅವರು ತಮ್ಮ ಕುಲದೇವಿಯಾದ ಈಶ್ವರಿಯ ಹೆಸರಿನಲ್ಲಿ ಮಂದಿರವನ್ನು ಕಟ್ಟಿಸಿದರು. ಈ ಮಂದಿರವು ವಸ್ಯ ತಾಲೂಕಿನ ಸಣ್ಣ ಹಳ್ಳಿಯೊಂದರಲ್ಲಿ ಬೆಟ್ಟದ ಮೇಲೆ ಇತ್ತು. ಈ ಮಂದಿರದ ದೇವಿಯು ಕೋಹಿಲಿ ಅಂದರೆ ಮಾರರ ಜನಾಂಗದ ಕುಲದೇವಿ ಎಂದು ಪ್ರಸಿದ್ಧಳಾಗಿದ್ದಾಳೆ. ನನ್ನ ತಂದೆಯವರು ಈ ಮಂದಿರವನ್ನು ಕಟ್ಟಿಸಿದ ಬಳಿಕ ನಮ್ಮ ತಾಯಿಗೆ ಜನಿಸಿದ ಮಕ್ಕಳು ಬದುಕುಳಿದರಂತೆ. ಮೊದಲೆರಡು ಗಂಡು ಮಕ್ಕಳು, ನಂತರ ನಾನು ಕೊನೆಯ ಮಗಳಾಗಿ ಜನಿಸಿದೆ. ಪ್ರತಿ ವರ್ಷವೂ ತಪ್ಪದೆ ನಾವು ತುಂಗರೇಶ್ವರಿಯ ದೇವಿಯ ಮಂದಿರಕ್ಕೆ ತೆರಳಿ ಪೂಜೆಯನ್ನು ಸಲ್ಲಿಸಿ ಬರುವ ಪರಿಪಾಠವನ್ನು ಇಟ್ಕೊಂಡಿದ್ದೀವಿ. ಮಂದಿರಕ್ಕೆ ಹೋಗಬೇಕಾದರೆ ಬೆಟ್ಟ ಹತ್ತುವಾಗ ಇರುವ ದಾರಿಯು ಬಹಳ ಕಡಿದಾಗಿದ್ದು ಸ್ವಲ್ಪ ಎಚ್ಚರ ತಪ್ಪಿದರೂ ಸರಿಯೇ ಪ್ರಪಾತಕ್ಕೆ ಬೀಳುವ ಸಂಭವಿರುತ್ತೆ. ಆ ರೀತಿ ಇದೆ ಆ ದಾರಿ. ಏಕೆಂದರೆ ಮಂದಿರಕ್ಕೆ ಹೋಗುವ ಆ ಕಾಲು ದಾರಿ ಬಹಳ ಸಣ್ಣದಾಗಿದ್ದು ದಾರಿಯ ಇಕ್ಕೆಲಗಳಲ್ಲೂ ಆಳವಾದ ಕಂದಕಗಳಿವೆ. ವರ್ಷ ನಮ್ಮ ಇಡೀ ಕುಟುಂಬವು ಮಂದಿರಕ್ಕೆ ಹೊರಟಿದ್ದೆವು. ಆ ಸಮಯದಲ್ಲಿ ಬಾಬಾರವರನ್ನು ನಮ್ಮ ತಂದೆ ದೃಢವಾದ ನಂಬಿಕೆ ವಿಶ್ವಾಸದಿಂದ ಪೂಜಿಸಿ, ನಾವು ನಮ್ಮ ಕುಲದೇವಿಯ ಮಂದಿರಕ್ಕೆ ಹೋಗ್ತಾ ಇದ್ದೀವಿ, ನೀವು ನಮ್ಮನ್ನು ಅನುಗ್ರಹಿಸಬೇಕು, ನೀವು ನಮ್ಮ ಜೊತೆಗೆ ಬರಬೇಕು ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ಹೊರಟರು. ಹೀಗೆ ಹೋದ ಸಮಯದಲ್ಲಿ ಬೆಟ್ಟವನ್ನು ಹತ್ತುತ್ತಿರಬೇಕಾದರೆ ಅಕಸ್ಮಾತ್ ನನ್ನ ಕಾಲು ಜಾರಿ ನಾನು ಆಳವಾದ ಕಂದಕಕ್ಕೆ ಬಿದ್ದುಬಿಟ್ಟೆ. ನಾನು ಬೀಳುವಾಗ ನನಗೆ ಕಣ್ಣು ಕತ್ತಲೆ ಬಂದಂತಾಗಿ ನಾನು ಕಣ್ಣನ್ನು ಮುಚ್ಚಿಕೊಂಡೆ. ಆದರೆ ಯಾರೋ ಬೀಳುತ್ತಿದ್ದ ನನ್ನನ್ನು ತಮ್ಮ ಕೈಯಲ್ಲಿ ಹಿಡಿದುಕೊಂಡು ಮೇಲಕ್ಕೆತ್ತಿ ನನ್ನ ಕುಟುಂಬದವರ ಪಕ್ಕದಲ್ಲಿ ಇರಿಸಿದಂತೆ ನನಗೆ ಭಾಸವಾಯಿತು. ನನಗೆ ಪ್ರಜ್ಞೆ ಮರಳಿ ಬಂದಾಗ ನನ್ನ ಸುತ್ತಲೂ ಸುತ್ತಿಕೊಂಡಿದ್ದ ನನ್ನ ಕುಟುಂಬದ ಸದಸ್ಯರ ಮುಖದಲ್ಲಿರುವ ಆತಂಕವನ್ನು ನಾನು ಗಮನಿಸಿದೆ. ಆದರೆ ನನ್ನ ತಂದೆಯವರು ಯಾವ ರೀತಿಯ ಆತಂಕಕ್ಕೂ ಒಳಗಾಗದೆ ಪ್ರಶಾಂತತೆಯಿಂದ ನನ್ನ ಪಕ್ಕದಲ್ಲೇ ಕುಳಿತಿದ್ದರು. ಅವರೆಲ್ಲರೂ ನಾನು ಬೀಳುವಾಗ ನನಗೆ ಏನಾಯಿತು ಎಂದು ವಿಚಾರಿಸಲು ನಾನು ನಡೆದ ಎಲ್ಲವನ್ನ ಅವರಿಗೆ ವಿವರಿಸಿದೆ.
ಅವರು ನನ್ನನ್ನು ನನ್ನ ಮಾತುಗಳನ್ನು ಕೇಳಿ ನನ್ನ ಕುಟುಂಬದ ಎಲ್ಲ ಸದಸ್ಯರಿಗೂ ಆಶ್ಚರ್ಯವಾದರೆ ನನ್ನ ತಂದೆಯವರಿಗೆ ಮಾತ್ರ ನನ್ನ ಮಾತುಗಳು ಸ್ವಲ್ಪವೂ ಆಶ್ಚರ್ಯವೆಂದು ಅನಿಸಲೇ ಇಲ್ಲ. ಯಾಕಂದರೆ ನಾನು ಕಂದಕಕ್ಕೆ ಬೀಳುತ್ತಿರಬೇಕಾದರೆ ನನ್ನ ತಂದೆಯವರು ಬಾಬಾ ನನ್ನ ಮಗಳನ್ನ ಉಳಿಸು ಎಂದು ಜೋರಾಗಿ ಕಿರುಚಿಕೊಂಡಿದ್ರು. ಬೆಟ್ಟದ ಮೇಲಿದ್ದ ಅನೇಕ ಭಕ್ತರು ನಾನು ಬೀಳುತ್ತಿದ್ದುದನ್ನ ನೋಡಿದ್ರು. ಅವರೆಲ್ಲರೂ ಬಂದು ನನ್ನನ್ನು ಮಾತನಾಡಿಸಿ ನನ್ನ ಯೋಗಕ್ಷೇಮವನ್ನ ವಿಚಾರಿಸಿದರು. ನಾನು ನಡೆದ ಸಂಗತಿಯನ್ನ ಅವರಿಗೂ ಸಹ ತಿಳಿಸಿದಾಗ ಅವರೆಲ್ಲರೂ ಕೂಡ ಆಶ್ಚರ್ಯದಿಂದ, ನೀನು ನಿಜವಾಗಿಯೂ ಬಹಳ ಅದೃಷ್ಟವಂತೆ ಮಗಳೇ ಎಂದು ಹೇಳಬೇಕು. ಅಂದರೆ ಪ್ರತಿ ವರ್ಷವೂ ಯಾರಾದರೂ ಒಬ್ಬರಲ್ಲ ಒಬ್ಬರು ಇಲ್ಲಿ ಬಿದ್ದು ಸಾಯುತ್ತಲೇ ಇರುತ್ತಾರೆ ಅಂತ ಹೇಳಿ ಅವರೆಲ್ಲ ಮಾತಾಡ್ಕೊಳ್ತಾರೆ. ಅದಕ್ಕೆ ನನ್ನ ತಂದೆಯವರು, ನಮ್ಮನ್ನ ಬಾಬಾರವರು ರಕ್ಷಿಸುತ್ತಿರುವಾಗ ಸಾವು ಕೂಡ ನಮ್ಮನ್ನ ಏನು ಮಾಡಬಲ್ಲದು? ನಾನು ಬಾಬಾರವರ ಪ್ರತಿ ಕ್ಷಣದಲ್ಲೂ, ಪ್ರತಿ ಒಂದು ಹೆಜ್ಜೆಯಲ್ಲೂ, ಪ್ರತಿಯೊಂದು ಉಸಿರಿನಲ್ಲೂ ನನ್ನ ಬಾಬಾ ನನ್ನ ಜೊತೆ ಬೆರ್ತಿದ್ದಾರೆ. ನಾನು ಎಲ್ಲಿಯೇ ಹೋಗ್ಬೇಕಾದ್ರೂ ಅವರು ಸದಾ ನನ್ನ ಜೊತೆಗೆ ಹೊರಡ್ತಾರೆ. ಹಾಗಾಗಿ ನನಗೆ ಯಾವ ಸಮಸ್ಯೆಯೂ ಬರೋದಿಲ್ಲ. ಅಷ್ಟು ಅಚಲವಾದ ದೃಢವಾದ ವಿಶ್ವಾಸದೊಂದಿಗೆ ನಾನಿದ್ದೀನಿ ಅಂತ ಹೇಳಿ ಅವ್ರು ಹೇಳ್ತಾರೆ. ಬಾಬಾರವರು ಪರಬ್ರಹ್ಮ ಸ್ವರೂಪರು. ಹಾಗಾಗಿ ಯಾರೊಬ್ಬರೂ ಅವರ ಆಜ್ಞೆಯನ್ನ ಪಾಲಿಸದೆ ಇರಲು ಹೇಗೆ ಸಾಧ್ಯ? ಸಾವಿನ ಒಡೆಯನಾದ ಯಮಧರ್ಮರಾಯನೂ ಸಹ ಬಾಬಾರವರ ಆಜ್ಞೆಯನ್ನ ಪಾಲಿಸದೆ ಬೇರೆ ದಾರಿಯೇ ಇಲ್ಲ. ಅಂದ್ರೆ ಈ ಕತೆ ಸಾಯಿ ಪ್ರಸಾದ ಪತ್ರಿಕೆ ಒಂದ್ ಸಾವಿರದ ಒಂಬೈನೂರ ಎಂಬತ್ತೆಂಟು ದೀಪಾವಳಿಯ ಸಂಚಿಕೆಯಲ್ಲಿ ಪ್ರಕಟವಾಗಿದೆ. ಕಥೆಯ ಅರ್ಥ ಏನಾಗಿದೆ ಅಂದ್ರೆ, ಬಾಬಾರವರು ನಮ್ಮನ್ನ ರಕ್ಷಿಸುತ್ತಿರುವಾಗ ಸಾವು ತಾನೇ ಏನ್ ನಮ್ಮ ಸಾವು ಕೂಡ ನಮ್ಮನ್ನ ಏನೂ ಮಾಡಲಾರದು. ಅಂದ್ರೆ ನಾವು ಬಾಬಾನನ್ನ ನಂಬಿ ನಡೀತಾ ಇದ್ದೀವಿ, ಬಾಬಾನೆಡೆಗೆ ನಮ್ಮ ಜೀವನವನ್ನ ಸಾಗಿಸ್ತಾ ಇದ್ದೀವಿ ಅಂದಾಗ ನಮ್ಮಲ್ಲಿ ಅತೀವ ಒಂದು ವಿಶ್ವಾಸ, ದೃಢವಾದ ನಂಬಿಕೆಯೊಂದಿಗೆ ನಾವು ಸಾಕ್ತಾ ಇದೀವಲ್ಲ. ನಾವ್ ಎಲ್ಲಿಗೆ ಹೋಗ್ಬೇಕಾದ್ರೂ ಬಾಬಾನಿಗೆ ನಮಸ್ಕಾರ ಮಾಡಿ, ಬಾಬಾ ಇವತ್ತೆಲ್ಲದೂ ಒಳ್ಳೆಯದನ್ನ ಮಾಡ್ಕೊಡು, ಎಲ್ಲದನ್ನು ಎಲ್ಲದೂ ಒಳ್ಳೆಯದಾಗೋ ರೀತಿಯಲ್ಲಿ ನಮ್ಮನ್ನ ನಡೆಸು, ಹಾಗೆ ನಮ್ಮಿಂದ ಯಾವುದೇ ರೀತಿ ತಪ್ಪುಗಳಾಗದೇ ಇರಲಿ, ಹಾಗೆ ಬೇರೆ ಯಾರಿಂದಲೂ ನಮಗೆ ಯಾವುದೇ ರೀತಿ ಕೆಡುಕು ಕೆಡುಕುಂಟಾಗದೇ ಇರಲಿ ಅಂತೇಳಿ ನಾವು ಪ್ರಾರ್ಥನೆ ಮಾಡ್ತೀವಿ ಅಲ್ವಾ ಸ್ನೇಹಿತರೆ. ಹಾಗಾಗಿ ನಾವು ಬಾಬಾನಲ್ಲಿ ಎಂತಹ ವಿಶ್ವಾಸವನ್ನಿಟ್ಟು ಪೂಜಿಸ್ತೀವೋ, ಆರಾಧಿಸ್ತೀವೋ, ಯಾವ ರೀತಿ ನಾವು ಬಾಬಾನಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸ್ತೀವೋ, ಅಂದರೆ ಅವ್ರು ಕೇಳೋದಾದ್ರೂ ಏನು, ಒಳ್ಳೆಯ ರೀತಿಯಲ್ಲಿ ಸಾಗು, ಒಳ್ಳೆಯ ಗುಣ ನಡತೆಗಳನ್ನು ಹೊಂದು, ಹಾಗೆ ಒಳ್ಳೆಯದನ್ನೇ ಯೋಚಿಸು, ಒಳ್ಳೆಯದನ್ನೇ ಮಾಡು, ಒಳ್ಳೆಯದನ್ನೇ ಎಲ್ಲರಿಗೂ ಬಯಸು ಅಂತ ತಾನೆ. ಇವುಗಳನ್ನು ನಮ್ಮ ಜೀವನದಲ್ಲಿ ನಾವು ಒಂದು ಒಳ್ಳೆಯ ರೀತಿಯಲ್ಲಿ ಅಳವಡಿಸ್ಕೊಳ್ತಾ ಸಾಕ್ತಾ ಹೋದರೆ ಖಂಡಿತವಾಗಿಯೂ ಬಾಬಾ ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ನಾವು ಕೇಳಿದ ತಕ್ಷಣವೇ ಬಂದು ಸಹಾಯ ಮಾಡ್ತಾರೆ ಸ್ನೇಹಿತರೆ. ಕರ್ಮ ಒಳ್ಳೆಯದಿದ್ರೆ ಧರ್ಮವೂ ಕೂಡ ನಮ್ಮನ್ನು ರಕ್ಷಿಸುತ್ತೆ ಅಲ್ವಾ. ಮನುಷ್ಯ ಅಂದಮೇಲೆ ತಪ್ಪುಗಳಾಗೇ ಆಗ್ತವೆ ಸ್ನೇಹಿತರೆ. ಖಂಡಿತವಾಗಿಯೂ ನಾವು ಹುಟ್ಟಿನಿಂದ ನಾವು ಇಲ್ಲಿಯವರೆಗೂ ಏನಿದೀವಲ್ಲ, ಒಂದಲ್ಲ ಒಂದು ರೀತಿಯಲ್ಲಿ ನಾವು ತಪ್ಪುಗಳನ್ನು ಮಾಡೇ ಮಾಡ್ತೀವಿ ಅಲ್ವಾ, ಅದು ಸಹಜ. ಆದರೆ ತಿಳಿದು ತಿಳಿದು ತಪ್ಪು ಮಾಡ್ತೀವಲ್ಲ, ಅದು ತುಂಬ ಕ್ಷಮಿಸಲಾರದ ಒಂದು ಫಲವನ್ನು ಕೊಟ್ಬಿಡುತ್ತೆ ನಮಗೆ. ನಾವು ಯಾವುದೇ ಒಂದು ತಪ್ಪು ದಾರಿಯಲ್ಲಿ ನಡೀತಾ ಇದ್ದೀವಿ, ತಪ್ಪುಗಳನ್ನು ಮಾಡ್ತಾ ಇದ್ದೀವಿ ಅಂದಾಗ ನಾವು ಅದನ್ನು ಎಚ್ಚೆತ್ಕೊಳ್ಳೋ ಅವ್ ಎಚ್ಚೆತ್ಕೊಳ್ಳೋ ನಮಗೆ ಎಚ್ಚೆತ್ಕೊಳ್ಳೋ ಅವಕಾಶವನ್ನ ಭಗವಂತ ಒಂದಲ್ಲ ಒಂದು ರೀತಿಯಲ್ಲಿ ಗುರುವು ಮಾರ್ಗದರ್ಶನದ ಮೂಲಕ ನೀಡುವುದಕ್ಕೋಸ್ಕರ ನಮ್ಮ ಜೀವನದಲ್ಲಿ ಪ್ರವೇಶ ಮಾಡಿರ್ತಾರೆ. ಖಂಡಿತವಾಗಿಯೂ ಆ ಸಮಯವನ್ನ ನಾವು ಉಪಯೋಗಿಸ್ಕೋಬೇಕು. ಎಲ್ಲರಿಗೂ ಈ ಸುಸಮಯ ಸಿಗಲ್ಲ, ಎಲ್ಲರಿಗೂ ಇಂಥ ಸಮಯ ಸಿಗಲ್ಲ ಸ್ನೇಹಿತರೆ. ಬಾಬಾರವರ ಕರುಣೆ, ಅನುಗ್ರಹ, ಆಶೀರ್ವಾದ ಯಾರಿಗಿದೆಯೋ ಅವರಿಗೆ ಮಾತ್ರ ಗುರುವಿನ ಅನುಗ್ರಹ ಆಶೀರ್ವಾದ ಸಿಗತ್ತೆ ಅಲ್ವಾ? ನಾವೆಲ್ಲರೂ ಈಗ ಸಾಯಿ ಕುಟುಂಬದಲ್ಲಿ ಒಂದಾಗಿ ಬಾಬಾನ ಲೀಲೆಗಳನ್ನ ಕೇಳ್ತಾ ಇದ್ದೀವಿ, ಪವಾಡಗಳನ್ನ ದಿನನಿತ್ಯ ಕೇಳ್ತಾ ಇದ್ದೀವಿ, ಹಾಗೆ ಅವರ ಸಂದೇಶಗಳನ್ನ ಕೇಳ್ತಾ ಇದ್ದೀವಿ, ನಾವು ಪೂಜೆಗಳನ್ನ ಮಾಡ್ತಾ ಇದ್ದೀವಿ, ವ್ರತಗಳನ್ನ ಪಾಲಿಸ್ತಾ ಇದ್ದೀವಿ, ಹಾಗೆ ಒಂಬತ್ತು ದೀಪಗಳ ಆರಾಧನೆಯನ್ನು ಮಾಡ್ತಾ ಇದ್ದೀವಿ. ಇದರಿಂದ ನಮಗೆ ಏನೋ ಜೀವನದಲ್ಲಿ ಒಂದು ಹೊಸದೊಂದು ಭರವಸೆ, ಉಲ್ಲಾಸ, ಒಂದು ಒಳ್ಳೆಯ ಒಂದು ಸೂಚನೆ ಸಿಗ್ತಾ ಇದೆ ಅನ್ನುವ ಭರವಸೆ ಮೂಡ್ತಾ ಇದೆ ಅಂದ್ರೆ ಖಂಡಿತವಾಗಿಯೂ ನಾವು ಒಳ್ಳೆಯದ್ರ ಕಡೆ ಸಾಗ್ತಾ ಇದೀವಿ ಅಂದ್ರೆ ಗುರುವೇ ನಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದ್ದಾರೆ ಅಂದ್ರೆ ನಮ್ಮ ತಪ್ಪು ಹೆಜ್ಜೆಗಳನ್ನ ಇಡ್ಲಿಕ್ಕಾದ್ರೂ ಹೇಗ್ ಸಾಧ್ಯ ಅಲ್ವಾ? ತಪ್ಪು ಹೆಜ್ಜೆಗಳನ್ನ ನಾವು ಇಡ್ತಿದೀವಿ ಅಂದ ಕ್ಷಣವಾದ್ರೂ ಬಾಬಾ ನಮ್ಮನ್ನ ಎಚ್ಚರಿಸಿ ಹಿಂದಕ್ಕೆ ಸರಿಸ್ಬಿಡ್ತಾರೆ. ಹೇಗೆ ನಾವು ನಮ್ಮ ಮಕ್ಕಳು ಏನಾದ್ರೂ ತಪ್ಪು ಕೆಲಸ ಮಾಡ್ತಾ ಇದ್ದಾರೆ ಅಂದಾಗ ಅದು ತಪ್ಪು ಮಾಡಬಾರ್ದು ಅಂತ ಹೇಗೆ ಹೇಳ್ತೀವೋ ಅದೇ ರೀತಿ ಬಾಬಾ ಒಂದಲ್ಲ ಒಂದು ರೀತಿಯಲ್ಲಿ ಸೂಚನೆ ಕೊಟ್ಟು ಅದು ತಪ್ಪು ಮಾಡಬೇಡ ಅಂತೇಳಿ ನಮ್ಮನ್ನ ಹಿಂದಕ್ಕೆ ಸರಿಸ್ತಾರೆ. ಈ ರೀತಿಯ ಪರಿವರ್ತನೆ ಕೊಡ್ಲಿಕ್ಕೆ ಬಾಬಾ ನಮ್ಮ ಜೀವನವನ್ನ ಪ್ರವೇಶ ಮಾಡಿದ್ದಾರೆ. ಗುರುವೇ ನಮ್ಮ ಜೀವನವನ್ನ ಪ್ರವೇಶ ಮಾಡಿದ್ದಾರೆ ಅಂದ್ರೆ ಖಂಡಿತವಾಗಿ ನಮ್ಮನ್ನ ಬಾಧಿಸಲ್ಲ. ಯಾವುದೇ ರೀತಿ ಸಂಕಷ್ಟಗಳು ಸಹ ನಮ್ಮನ್ನ ಏನೂ ಮಾಡಲ್ಲ. ಸಂಕಷ್ಟಗಳು ಸಹಜವಾಗಿಯೇ ನಮ್ಮನ್ನ ಆವರಿಸ್ತವೆ, ಬರ್ತವೆ. ಅವು ಹೇಗೆ ಬರ್ತವೋ ಅದೇ ರೀತಿ ನಮ್ಮ ದೃಢ ವಿಶ್ವಾಸ, ನಮ್ಮ ನಂಬಿಕೆ, ಒಂದು ಅಚಲವಾದ ಒಳ್ಳೆಯ ನಿರ್ಧಾರಗಳನ್ನ ಕಂಡು ಅವು ಮರಳಿ ಹೋಗ್ಬಿಡ್ತವೆ ಸ್ನೇಹಿತರೆ. ಈ ರೀತಿಯಾಗಿರ್ಬೇಕು ನಮ್ಮ ದೃಢ ವಿಶ್ವಾಸ. ಹಾಗೆ ನಾವು ಯಾವುದ್ರ ಬಗ್ಗೆ ಆಗ್ಲಿ, ಒಂದು ಕಾಯಿಲೆಯ ಬಗ್ಗೆ ಆಗ್ಲಿ, ಒಂದು ಹಣಕಾಸಿನ ಒಂದು ಸಮಸ್ಯೆಯ ಬಗ್ಗೆ ಆಗ್ಲಿ, ಇಲ್ಲ ಇನ್ ಯಾವುದೇ ರೀತಿ ಸಮಸ್ಯೆಗಳು ನಮ್ಮನ್ನ ಕಾಡ್ತಾ ಇದ್ದೇವೆ ಅಂದಾಗ್ಲೂ ನಾವು ಮೊದಲು ಸಕಾರಾತ್ಮಕವಾಗಿ ಯೋಚಿಸೋದನ್ನ ಶುರು ಮಾಡ್ಬೇಕು. ಗುರು ನಮ್ ಜೊತೆಗಿದ್ದಾರೆ, ಬಾಬಾ ನಮ್ಮನ್ನ ನಡೆಸ್ತಾ ಇದ್ದಾರೆ, ಅವರು ನಮ್ಗೆ ಆರೋಗ್ಯವನ್ನ ಕೊಡ್ತಾರೆ, ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನನ್ನ ಬಾಬಾ ಕೊಡ್ತಾರೆ. ನಾನು ಪ್ರಾಮಾಣಿಕವಾಗಿ ನನ್ನ ಪ್ರಯತ್ನವನ್ನ ಮಾಡೋಣ, ನನ್ನ ಎಲ್ಲ ಸಮಸ್ಯೆಗಳನ್ನ ಸಂಕಟಗಳನ್ನ ಗುರುವಿನ ಪಾದಗಳ ಮೇಲೆ ನಾನು ಅರ್ಪಿಸಿದ್ದೀನಿ, ಖಂಡಿತವಾಗಿಯೂ ಅದಕ್ಕೊಂದಲ್ಲ ಒಂದು ದಾರಿ ಸಿಕ್ಕೇ ಸಿಗುತ್ತೆ ಅನ್ನೋ ಅಚಲ ವಿಶ್ವಾಸದಲ್ಲಿ ನಾವಿರಬೇಕು. ಸಮಸ್ಯೆಗಳನ್ನ ಮಾಡ್ಕೊಳ್ಬೇಕಾದ್ರೆ ನಾವು ಯಾವ ಏನನ್ನೂ ಯೋಚಿಸಲ್ಲ, ತಕ್ಷಣ ನಮ್ಮಿಂದನೇ ಆ ಸಮಸ್ಯೆಗಳು ಉದ್ಭವವಾಗಿರ್ತವೆ ಅಂದಾಗ ಆ ಸಮಸ್ಯೆಗಳು ಪರಿಹಾರ ಆಗ್ಬೇಕಾದ್ರೆ ಸ್ವಲ್ಪ ಸಮಯ ತಗೊಳುತ್ತೆ. ಆ ಸಮಯಕ್ಕೆ ನಾವು ಸಮಯ ಕೊಟ್ಟು ಸ್ವಲ್ಪ ಮೌನವಾಗಿ, ಶಾಂತವಾಗಿ, ತಾಳ್ಮೆಯಿಂದ ಒಳ್ಳೆಯ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡ್ಕೊಳ್ತಾ ಒಳ್ಳೆಯ ರೀತಿಯಲ್ಲಿ ನಾವು ಜೀವನವನ್ನ ಸಾಗಿಸೋದರತ್ತ ನಮ್ಮ ಕರ್ತವ್ಯವನ್ನ ನಾವು ಮಾಡ್ತಾ ಪ್ರಾಮಾಣಿಕವಾಗಿ ನಮ್ಮ ಕೆಲಸವನ್ನ ಮಾಡ್ತಾ ಮಾಡ್ತಾ ಹೋದ ಹಾಗೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ಬದಲಾವಣೆ ಸಿಕ್ಕೇ ಸಿಗುತ್ತೆ. ಯಾಕಂದ್ರೆ ಬಾಬಾರವರೇ ನಮ್ಮ ಜೊತೆಗಿದ್ದಾರೆ ಅಲ್ವಾ? ನಾವು ಎಲ್ಲಿಗೆ ಹೊರಡ್ಬೇಕಾದ್ರೂ ಬಾಬಾನನ್ನ ಏನ್ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತೀವಲ್ಲ, ಖಂಡಿತವಾಗಿ ಅವ್ರು ನಮ್ಮ ಜೊತೆಗೆ ಹೊರಟು ಬಿಡ್ತಾರೆ. ಬನ್ನಿ ಬಾಬಾ, ಇವತ್ತು ನಾನು ಬನ್ರಿ, ನಾವು ಎಲ್ಲಿಗೋ ಹೊರಟಿದೀವಿ ಅನ್ಕೊಳ್ರಿ, ಯಾವುದೋ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗ್ತಾ ಇದೀವಿ, ಯಾವುದೋ ಒಂದು ವ್ಯವಹಾರಕ್ಕೆ ಹೋಗ್ತಾ ಇದೀವಿ, ಯಾವುದೋ ಒಂದು ಯಾವುದೋ ಒಂದು ತೀರ್ಥ ಕ್ಷೇತ್ರಗಳಿಗೆ ಹೋಗ್ತಾ ಇದೀವಿ, ಯಾವ ಯಾವುದೋ ಒಂದು ರೀತಿಯಲ್ಲಿ ನಾವು ಎಲ್ಲಿಗೋ ಹೊರಗಡೆ ಪಯಣ ಬೆಳೆಸ್ತಾ ಇದೀವಿ ಅಂದ್ರೆ ಖಂಡಿತವಾಗಿಯೂ ನಾವು ಮೊದಲು ಹೊರಡುವ ಮುನ್ನ ಗುರುವಿನಲ್ಲಿ ಒಂದು ದೀಪವನ್ನು ಬೆಳಗಿಸಿ ಬಾಬಾನ ಪಾದಗಳಿಗೆ ನಮಿಸಿ ಹೊರಡಬೇಕು. ಬಾಬಾ, ನಾನು ಒಂದು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಒಂದು ಊರಿಗೆ ಹೋಗ್ತಾ ಇದ್ದೀನಿ, ನನ್ನ ಜೊತೆಗೆ ನೀವು ಬರಬೇಕು, ಅಲ್ಲಿ ಏನೂ ಸಮಸ್ಯೆ ಆಗದೆ ಇರೋ ರೀತಿಲಿ ನೀವು ನಮಗೆ ಮಾರ್ಗದರ್ಶನ ಮಾಡಬೇಕು, ನಮ್ಮನ್ನು ಕಾಪಾಡಬೇಕು, ರಕ್ಷಿಸಬೇಕು, ನೀವು ನನ್ನ ಜೊತೆಗೆ ಇದ್ದೀರಿ ಅನ್ನೋ ಧೈರ್ಯದ ಮೇಲೆ ನಾನು ಹೊರಡ್ತಾ ಇದ್ದೀನಿ ಅಂತ ಹೇಳಿ ಈ ರೀತಿಯಲ್ಲಿ ನಾವು ಒಂದು ಅವಿನಾಭಾವ ಸಂಬಂಧವನ್ನ ಗುರುವಿನ ಜೊತೆಗೆ ಬೆಸೆದುಕೊಂಡ್ರೆ ಖಂಡಿತವಾಗಿಯೂ ಬಾಬಾ ಅದಕ್ಕೆ ಫಲ ಕೊಡ್ತಾ ಬರ್ತಾರೆ. ಅದಕ್ಕೆ ಒಂದು ಅದರದ್ದೇ ಆದ ಸೂಚನೆಗಳನ್ನ, ನಾನು ನಿನ್ನ ಜೊತೆಗಿದ್ದೀನಿ ಅನ್ನೋ ಸೂಚನೆಗಳನ್ನ, ಅನುಭೂತಿಗಳನ್ನ ಹಂತ ಹಂತವಾಗಿ ಅವ್ರು ನಮ್ಮ ಜೊತೆಗೆ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಬಾಬಾರವರ ವಿಶೇಷತೆ ಇದೆ. ಹಾಗಾಗಿಯೇ ತುಂಬಾ ಜನ ನೋಡಿದ್ರಲ್ಲ ಮೊನ್ನೆ ಹೊಸ ವರ್ಷದ ಆಚರಣೆಯನ್ನ ಎಷ್ಟು ಜನ ವೇ ದೇಶ ವಿದೇಶಗಳಿಂದ ಬಂದು ಅವರಲ್ಲಿ ಅವರ ಸನ್ನಿಧಿಯಲ್ಲಿ ಆಚರಿಸಿದ್ರು. ಈ ರೀತಿ ಬದಲಾವಣೆ ಆಗ್ತಾ ಇದೀವಲ್ಲ ನಾವು. ಬೇರೆ ದೇಶಗಳಿಂದ ಬಂದು ಬಾಬಾನ ಸನ್ನಿಧಿಯಲ್ಲಿ ಒಂದು ದೀಪವನ್ನು ಬೆಳಗುವುದರ ಮೂಲಕ ನಾವು ನಾವು ಬಾಬಾನ ಸನ್ನಿಧಿಯಲ್ಲಿ ನನ್ನ ಅಪ್ಪನ ಮನೆಯಲ್ಲಿ ನಾನು ಹೊಸ ವರ್ಷದ ಆಚರಣೆ ಮಾಡ್ಕೊಳ್ಳೋದ್ರಿಂದ ನನಗೆ ತುಂಬ ಸಂತೋಷ ಸಿಗುತ್ತೆ, ನನಗೆ ಜೀವನ ಪೂರ್ತಿ ಸಂತೋಷವಾಗಿರ್ತೀನಿ ಅನ್ನೋ ಒಂದು ವಿಶ್ವಾಸ ಸಿಗುತ್ತೆ, ಆಶೀರ್ವಾದ ಸಿಗುತ್ತೆ. ಹಾಗಾಗಿ ನಾವು ಇಲ್ಲಿ ಬಂದು ಹೊಸ ವರ್ಷದ ಆಚರಣೆಯನ್ನು ಯಾವಾಗಲೂ ಮಾಡ್ತೀವಿ. ಮುಂದೇನೂ ಬಾಬಾ ನಮಗೆ ಇದೇ ರೀತಿ ಅವಕಾಶಗಳನ್ನ ಕೊಡಲಿ ಅಂತೇಳಿ ನಾವು ಪ್ರಾರ್ಥನೆ ಮಾಡ್ಕೊಳ್ತಿದ್ದೀವಿ ಅಂತ ಹೇಳಿ ಎಷ್ಟೋ ಜನ ಹೇಳಿದರು ಅಲ್ವಾ ಸ್ನೇಹಿತರೆ. ಏನೋ ಏನೋ ನಮ್ಮೂರಲ್ಲಿ ನಮಗೆ ಹೊಸ ವರ್ಷದ ಆಚರಣೆ ಮಾಡ್ಕೊಳ್ಳೋಕ್ಕಿಂತ ನನಗೆ ಹೊಸ ವರ್ಷದ ಆಚರಣೆಯನ್ನು ನನ್ನ ಅಪ್ಪನ ಮನೆಯಲ್ಲಿ, ಅಂದರೆ ನಾನು ಶಿರಡಿಯಲ್ಲಿ ಬಾಬಾನ ದ್ವಾರಕಾ ಮಾಯಿಯಲ್ಲಿ ಆಚರಣೆ ಮಾಡಲಿಕ್ಕೆ ನಾನು ತುಂಬ ಇಷ್ಟಪಡ್ತೀನಿ. ಹಾಗಾಗಿ ನನಗೆ ವರ್ಷ ಪೂರ್ತಿ ನಾನು ನೆಮ್ಮದಿಯಾಗಿ ಸುಖ ಸಂತೋಷದಿಂದ ಇರ್ತೀನಿ ಅನ್ನೋ ನನ್ನ ಭರವಸೆ ಮೂಡುತ್ತೆ. ಹಾಗೆ ಬಾಬಾರವರು ಸದಾ ನಮ್ಮ ಜೊತೆಗೆ ಇರ್ತಾರೆ ಅನ್ನೋದಕ್ಕೆ ಕಾರಣದಿಂದ ನಾನು ಇಲ್ಲೇ ಬಂದು ನನ್ನ ಅಪ್ಪನ ಮನೆಯಲ್ಲಿ ಬಂದು ಸಾಯಿ ಅಪ್ಪನ ಜೊತೆಗೆ ನನ್ನ ಹೊಸ ವರ್ಷದ ಆಚರಣೆನ ನಾನು ಪ್ರತಿ ವರ್ಷನೂ ಮಾಡೋದು. ಇದರಿಂದ ನಂಗೆ ಪ್ರತಿ ವರ್ಷನೂ ನಾನು ಏಳಿಗೆಯನ್ನು, ಅಭಿವೃದ್ಧಿಯನ್ನು ಕಾಣ್ತಾ ಇದ್ದೀನಿ. ನನ್ನ ಮನಸ್ಸಲ್ಲಿ ಯಾವುದೇ ರೀತಿ ಸಮಸ್ಯೆಗಳು, ಖಿನ್ನತೆಗಳು ಬಾಧಿಸಿದಾಗ ಅವು ದೂರವಾಗ್ತವೆ. ಯಾಕಂದರೆ ಬಾಬಾ ಜೊತೆಗಿದ್ದಾರಲ್ಲ, ಅವ್ರ ಜೊತೆಗೆ ನಾನು ಹೊಸ ವರ್ಷವನ್ನು ಶುರು ಮಾಡಿದ್ದೀನಿ ಅಂದಮೇಲೆ ಅವ್ರು ಸದಾ ನನ್ನ ಜೊತೆಗಿದ್ದಾರೆ ಅನ್ನೋ ಅನುಭೂತಿ ನನಗೆ ಸಿಗುತ್ತೆ. ಹಾಗಾಗಿ ನಾವು ಪ್ರತಿ ವರ್ಷವೂ ಬಂದು ಬಾಬಾನ ಸನ್ನಿಧಾನದಲ್ಲೇ ಹೊಸ ವರ್ಷದ ಆಚರಣೆಯನ್ನು ಮಾಡೋದು ಅಂತ ಹೇಳಿ ಅವ್ರು ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ನೋಡಿದ್ರಲ್ಲ ಯಾರ್ಯಾರ ನಂಬಿಕೆ ಯಾವ್ಯಾವ ರೀತಿ ಇದೆ ಅಂತ. ಆಗಿನ ಕಾಲದಲ್ಲಿ ಬಾಬಾರವರ ಸನ್ನಿಧಿಗೆ ಎಷ್ಟೋ ಜನ ಅವರ ಒಂದು ಪವಾಡಗಳನ್ನ, ಲೀಲೆಗಳನ್ನ, ಅನುಭೂತಿಗಳನ್ನ ಅನುಭವಿಸ್ತರು. ಇಲ್ಲಿ ಎಲ್ಲಿರ್ತಾರೋ ಅಲ್ಲಿಂದನೇ ಕೈ ಮುಗಿದು ಬಾಬಾ ನನಗಿಂಥ ಸಮಸ್ಯೆ ಬಂದಿದೆ ಪರಿಹಾರ ಮಾಡು ಅಂದ ಕ್ಷಣನೇ ಅವರ ಸಮಸ್ಯೆಗಳ ಪರಿಹಾರ ಆದಾಗ ಬಾಬಾರವರನ್ನ ನೋಡ್ಲಿಕ್ಕೋಸ್ಕರ ಅಲ್ಲಿಂದನೇ ನಡ್ಕೊಂಡು ಬರೋ ಒಂದು ಹರಕೆಯನ್ನ ಹೊತ್ಕೊಳ್ತಿದ್ರಂತೆ. ಈಗಲೂ ಕೂಡ ಆ ಪದ್ಧತಿ ಇದೆ ಸ್ನೇಹಿತರೆ. ಎಷ್ಟೋ ಕಿಲೋಮೀಟರ್ ಗಟ್ಟಲೆ ಜನ ನಡ್ಕೊಂಡು ಬಂದು ಬಾಬಾರವರಿಗೆ ಸೇವೆ ಅರ್ಪಿಸ್ತಾರೆ. ಅಂದ್ರೆ ಅವರು ಅದೇ ರೀತಿ ಸಂಕಷ್ಟಕ್ಕೆ ಸಿಲುಕಿರ್ತಾರೆ. ಹಾಗಾಗಿ ಆ ಸಮಸ್ಯೆಗಳು ಅವ್ರಿಗೆ ಪರಿಹಾರ ಆದ ತಕ್ಷಣ ಅವರು ಅದಕ್ಕೆ ಪ್ರತಿಯಾಗಿ ಬಾಬಾರವರಿಗೆ ತಮ್ಮ ಸೇವೆಯನ್ನ ಈ ರೀತಿಯಾಗಿ ಸ್ನೇಹಿತರೆ ಅರ್ಪಿಸ್ತಾರೆ. ಇವತ್ತಿಗೂ ಕೂಡ ಬಾಬಾರವರಿಗೂ ಬಾಬಾರವರ ಸನ್ನಿಧಿಗೆ ಶಿರಡಿಗೆ ಎಷ್ಟೋ ಊರುಗಳಿಂದ ಎಷ್ಟೋ ರಾಜ್ಯಗಳಿಂದ ಪಲ್ಲಕ್ಕಿ ಬರುತ್ತೆ. ಪಾಲ್ಕಿ ರೂಪದಲ್ಲಿ ಹೊತ್ಕೊಂಡು ಬಂದು ಬಾಬಾನನ್ನ ಹೊತ್ಕೊಂಡು ಬಂದು ಸೇವೆ ಸಲ್ಲಿಸೋಗ್ತಾರೆ. ಅಂದ್ರೆ ಅವ್ರ ಜೀವನದಲ್ಲೂ ಅಷ್ಟೇ ಒಂದು ಅಭಿವೃದ್ಧಿಯನ್ನ, ಬಾಬಾರವರ ಪವಾಡಗಳನ್ನ, ಲೀಲೆಗಳನ್ನ, ಅನುಭೂತಿಗಳನ್ನ ಕಾಣ್ತಾ ಇರ್ತಾರೆ. ಎಷ್ಟೋ ಜನ ಎದ್ದು ನನಗೆ ಓಡಾಡೋಕೆ ಆಗ್ತಾ ಇಲ್ಲಪ್ಪ ಬಾಬಾ, ಅಷ್ಟು ಕಾಯಿಲೆಯಲ್ಲಿ ಮುಳುಗೋಗಿರ್ತಾರೆ. ಅಂದವರು ಸಹ ಬಾಬಾನಲ್ಲಿ ಒಂದು ಪ್ರಾರ್ಥನೆಯನ್ನ ಮಾಡ್ಕೊಂಡು ನನ್ನ ಸೇವೆಯನ್ನ ಮಾಡೋ ಅವಕಾಶವನ್ನು ಕೊಡು, ಪ್ರಾರಬ್ಧ ಕರ್ಮಗಳನ್ನ ಕ್ಷಮಿಸು, ನಾನು ಪಶ್ಚಾತ್ತಾಪ ಪಟ್ಟಿದ್ದೀನಿ ಜೀವನದಲ್ಲಿ ನಾನು ಮಾಡಿರೋ ತಪ್ಪುಗಳಿಗೆ, ಒಮ್ಮೆ ನನಗೆ ಒಳ್ಳೆಯೊಮ್ಮೆ ನನಗೆ ಒಳ್ಳೆಯ ರೀತಿ ಬದುಕಲು ಅವಕಾಶ ಕೊಡು ತಂದೆ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ನಾನು ನಿನ್ನ ಶಿರಡಿಗೆ ಇಲ್ಲಿಂದಲೇ ನಡ್ಕೊಂಡು ಬರ್ತೀನಿ ಅಂತ ಹೇಳಿ ಹರಕೆ ಹೊತ್ಕೊಳ್ತಾರಲ್ಲ, ಆ ಹರಕೆ ಹೊತ್ಕೊಂಡಿರ್ತಾರೆ, ಅಂದ್ರೆ ಸಂಕಲ್ಪ ಮಾಡ್ಕೊಂಡಿರ್ತಾರೆ. ಅಂಥವ್ರು ಸಹ ಹಾಸಿಗೆಯಿಂದ ಎದ್ದೇಳಕ್ಕೆ ಆಗಲ್ಲ, ಅವ್ರು ಇನ್ನೇನು ಸತ್ತೇ ಹೋದ್ರು ಅಂತ ಹೇಳಿರ್ತಾರಲ್ಲ, ಅಂಥವ್ರು ಸಹ ಪಾಲಕಿಯನ್ನು ಹೊತ್ತು ಬಾಬಾನ ಸನ್ನಿಧಿಗೆ ಮುಟ್ತಾ ಇದ್ದಾರೆ ಇವತ್ತು ಅಂದರೆ ಬಾಬಾರವರ ಮಹಿಮೆ ಎಷ್ಟಿದೆ ಹೇಳ್ರಿ. ಅಂದರೆ ನಮ್ಮ ಎಲ್ಲ ಪ್ರಾರಬ್ಧ ಕರ್ಮಗಳನ್ನು ಅವ್ರು ತೆಗೆದುಕೊಂಡು ಅವರಿಗೆ ಈ ರೀತಿ ಆರೋಗ್ಯ, ಅವ್ರು ಏನು ಬಯಸ್ತಾ ಇರೋದಲ್ಲ, ಏನು ಬಯಸ್ತಾ ಇರ್ತಾರಲ್ಲ ಅದನ್ನು ಕೊಡ್ತಾ ಇರ್ತಾರೆ. ಹಾಗಾಗಿ ಈ ರೀತಿ ಪವಾಡಗಳು, ಲೀಲೆಗಳು ಇಂದಿಗೂ ಸಹ ನಡೀತಾ ಇದ್ದಾವೆ. ಅದರಿಂದಲೇ ಶಿರ್ಡಿಗೆ ತುಂಬ ಜನ ಈ ರೀತಿಯಾಗಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇರ್ತಾರೆ ಸ್ನೇಹಿತರೆ. ಬಾಬಾರವರ ಲೀಲೆಗಳನ್ನು, ಪವಾಡಗಳನ್ನು, ಕತೆಗಳನ್ನು, ಅವರ ನಾಮ ಜಪವನ್ನು, ಹಾಗೆ ಅವರ ಮಂತ್ರಗಳನ್ನು, ಹಾಗೆ ಸಚ್ಚರಿತ್ರೆಯ ಪಾರಾಯಣವನ್ನು ದಿನನಿತ್ಯ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಅದ್ಭುತ ಪವಾಡಗಳೇ ನಡೀತವೆ. ಅವರ ಲೀಲೆಗಳನ್ನು ನೋಡುವ ಒಂದು ಅನುಭೂತಿಯೂ ನಮಗೆ ಸಿಗ್ತಾ ಹೋಗುತ್ತೆ. ನಮ್ಮ ಆಧ್ಯಾತ್ಮಿಕ ಜೀವನವನ್ನು ಉತ್ಕೃಷ್ಟಗೊಳಿಸ್ತವೆ. ನಮ್ಮ ದಿನವನ್ನು ಉತ್ತಮ ರೀತಿಯಲ್ಲಿ ಪ್ರಾರಂಭಿಸಲು ಹಾಗೂ ನಮಗೆ ದಿನನಿತ್ಯದಲ್ಲಿ ಏನೋ ಒಂದು ದಿನವನ್ನು ಶುರು ಮಾಡ್ತೀವಲ್ಲ, ಆ ದಿನವನ್ನು ನಾವು ಉತ್ತಮ ಆರೋ ಉತ್ತಮ ಆರಂಭದೊಂದಿಗೆ ನಾವು ಶುರು ಮಾಡ್ತೀವಿ. ಹಾಗೆ ಅದನ್ನು ಅದೇ ರೀತಿಯಲ್ಲಿ ಉತ್ತಮ ಒಂದು ರೀತಿಯಲ್ಲಿ ನಾವು ಕೊನೆಗೊಳಿಸ್ತೀವಿ. ಈ ರೀತಿ ನಾವು ದಿನನಿತ್ಯ ಬಾಬಾನಲ್ಲಿ ಏನು ಪ್ರಾರ್ಥನೆ ಮಾಡಿಕೊಂಡು ನಮ್ಮ ದಿನವನ್ನು ಶುರು ಮಾಡ್ತೀವೋ ಅದು ಅಷ್ಟೇ ಒಳ್ಳೆಯ ರೀತಿಯಲ್ಲಿ ಕೊನೆಗೊಳ್ಳುತ್ತೆ ಸ್ನೇಹಿತರೆ. ಹಾಗಾಗಿ ಬಾಬಾನ ಪವಾಡಗಳನ್ನು, ಕತೆಗಳನ್ನು, ಲೀಲೆಗಳನ್ನು ಹಾಗೂ ಸಚ್ಚರಿತ್ರೆಯ ಪಾರಾಯಣವನ್ನು, ಒಂಬತ್ತು ವಾರಗಳ ವ್ರತವನ್ನು, ಒಂಬತ್ತು ದೀಪಗಳ ಆರಾಧನೆಯನ್ನು ಮಾಡ್ತಾನೆ ಇರಿ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಅಭಿವೃದ್ಧಿ ಕಾಣ್ತೀರಾ. ಹಾಗೆ ಸಮಸ್ಯೆಗಳು ಪರಿಹಾರ ಆಗ್ತಾ ಹೋಗ್ತವೆ. ನಿಮ್ಮದು ಎಂಥದೇ ಸಮಸ್ಯೆಗಳು ಆಗಲಿ ಅವು ನಿವಾರಣೆಯಾಗ್ತವೆ. ಯಾಕೆಂದರೆ ಅಷ್ಟೇ ಶ್ರದ್ಧೆ ಭಕ್ತಿ ಇಟ್ಟು ನೀವು ಕೂಡ ಬಾಬಾನ ಪಾದಗಳ ಮೇಲೆ ಆ ಸಮಸ್ಯೆಗಳನ್ನು ಅರ್ಪಿಸಿರ್ತೀರಲ್ಲ, ನಿಮ್ಮ ಇಚ್ಛೆಗಳನ್ನು ಅರ್ಪಿಸಿರ್ತೀರಲ್ಲ, ಅದಕ್ಕೆ ತಕ್ಕ ಹಾಗೆ ಫಲಗಳನ್ನು ಬಾಬಾ ಕೊಡ್ತಾ ಇರ್ತಾರೆ. ಗುರುವಿನ ಅನುಗ್ರಹ ಆಶೀರ್ವಾದವೇ ಇದಾಗಿದೆ ಸ್ನೇಹಿತರೆ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.